ಸರ್, ಅದು ಹುಡುಗಿ ಬೇಕಾ ಬಾಟಲ್ ಬೇಕಾ ಅಂಬುದು ನಾವೇನೋ ಮೆಸೇಜ್ ಕೊಡೋ ಥರ ತೊಗೊಂಡಿಲ್ಲ. ಒಂದು ಹೀರೋ ತನಗಾಗಿರೋ ಒಂದು ಇನ್ಸಿಡೆನ್ಸು, ಅವ್ನು ಡಿಪ್ರೆಷನಲ್ಲಿ ಇದ್ದಾಗ ಅವನಿಗೊಂದು ಕೋಪ ಬಂದಾಗ ಅವ್ನು ಅದನ್ನ ಹೇಗೆ ವ್ಯಕ್ತಪಡಿಸ್ತಾನೆ ಅಂಬೋದು ಆ ಸಿಚುವೇಷನಲ್ಲಿ ಬರೋ ಸಾಂಗ್ ಬಿಟ್ಟರೆ ಇದೇ ಬೇಸ್ಟು ಸಿನಿಮಾ ಅಲ್ಲ ಸರ್. ಸೊ ಸಿನಿಮಾದಲ್ಲಿ ತುಂಬ ಅಂದರೆ ತುಂಬ ಕಂಟೆಂಟ್ ಇದೆ. ಸೊ ಅದು ನೋಡ್ತಾ ನೋಡ್ತಾ ಅವ್ರಿಗೆ ಕನೆಕ್ಟ್ ಆಗುತ್ತೆ. ಈ ಸಾಂಗ್ ಏನಕ್ಕೆ ಬರುತ್ತೆ, ಯಾವ ರೀಸನಿಗೆ ಬರುತ್ತೆ ಅಂಬೋದು ಡೆಫಿನೆಟ್ಲಿ ಸಿನಿಮಾ ನೋಡ್ಬೇಕಾದ್ರೆ ಜನಕ್ಕೆ, ಆಡಿಯನ್ಸ್ಗೆ ಗೊತ್ತಾಗುತ್ತೆ sir. Sir, complete action love entertainer sir. ತುಂಬ ಟ್ವಿಸ್ಟ್, ವಿಜಯ್ ಚಂದ್ರ ಸರ್ ಹೇಳ್ದಂಗೆ ತುಂಬ ಟ್ವಿಸ್ಟ್ ಇರುತ್ತೆ, ಟರ್ನ್ ಇರುತ್ತೆ, ಆಡಿಯನ್ಸ್ನ ಎಂಗೇಜ್ ಮಾಡುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಸರ್. ಒಂದು ಲವ್ ಸ್ಟೋರಿ ಆಗಿರ್ಬೋದು, ಏನು ಸ್ಪೆಷಲ್ ಇದೆ ಅಂತ ಅನಿಸ್ಬೋದು, ಬಟ್ ನೀವು ಮೂವಿ ನೋಡ್ತಾ ಇರೋ ಗೊತ್ತಾಗುತ್ತೆ. ಈಚ್ ಆ್ಯಂಡ್ ಎವ್ರಿ ವಿಜಯ್ ಚಂದ್ರ ಆಗಿರ್ಬೋದು, ವಿಲನ್ ಮಾಡಿರೋ ದರ್ಶನ್ ಆಗಿರ್ಬೋದು, ಕುರಿ ಪ್ರತಾಪ್ ಅವರು ಇರ್ಬೋದು, ಪ್ರತಿಯೊಬ್ಬರು ಪ್ರತಿ ಸೀನಲ್ಲೂ ಅವರೊಂದು ಇಂಪಾರ್ಟೆನ್ಸ್ ಇದೆ. ಥ್ರೂ ಔಟ್ ಸಿನಿಮಾ ಎಂಗೇಜಿಂಗಲ್ಲೇ ಇರುತ್ತೆ ಸರ್. ಸರ್, ಟೋಟಲ್ ಬ್ಯಾಂಗ್ಳೂರಲ್ಲೇ ಶೂಟ್ ಆಗಿದೆ. ಇಲ್ಲ ಸರ್, ಎಲ್ಲ ಟೋಟಲ್ ಸಾಂಗ್ಸ್ ಆಗಲಿ ಎಲ್ಲ ಬ್ಯಾಂಗ್ಳೂರಲ್ಲೇ ಶೂಟ್ ಆಗಿದೆ ಸರ್. ಇದು ಸ್ಟಾರ್ಟ್ ಆಗಿದ್ದು 2020 ಸರ್. 2019ಲ್ಲೇ ಶೂಟ್ ಎಲ್ಲ ಮುಗಿದಿತ್ತು. 2020ಯಲ್ಲೇ ರಿಲೀಸ್ ಆಗಬೇಕಾಯಿತು. ಬಟ್ ಕೊರೋನಾದಿಂದ ಅದರ ಸಮ್ ಪ್ರಾಬ್ಲಮ್ಸಿಂದ ರಿಲೀಸ್ ಆಗೋಕ್ಕಾಗಲಿಲ್ಲ. ಬಟ್ ಫೈನಲಿ ಈಗ ರಿಲೀಸ್ ಮಾಡ್ತಾಯಿದ್ದೀವಿ ಸರ್. ಹಾಂ ಸರ್. ಸರ್, ಅದು ಅವರು ಬರ್ಡೇಗೆ ನಾವು ಮೀಟ್ ಆದಾಗ ಅವ್ರು ಜಸ್ಟ್ ಒಂದು 5 ಮಿನಿಟ್ಸ್ ಟೈಮ್ ಇತ್ತು. ಅಷ್ಟರಲ್ಲೇ ಒಂದೆರಡು ಸಾಂಗು ಪ್ಲಸ್ ಟ್ರೈಲರ್ ಎಲ್ಲ ತೋರಿಸಿದಾಗ ಅವ್ರು ತುಂಬ ಬೆಸ್ಟ್ ವಿಶಸ್ ಕೊಟ್ಟರು. ಪ್ಲಸ್ ನಮ್ಗೆ ಅದೇ ಇತ್ತು ಸರ್, ಅದು ಆ ಇನ್ಸಿಡೆಂಟ್ ನಡಿಬಾರ್ದಾಗಿತ್ತು, ನಡೆದೋಯ್ತು. ಅವ್ರು ಇದ್ದಿದ್ರೆ ಮೋಸ್ಟ್ಲಿ ಅವ್ರು ಕೂಡ ಇವತ್ತು ವೇದಿಕೆಯಲ್ಲೇ ಇರ್ತಿದ್ರು ಅಂತ ಅನಿಸ್ತಾ ಇತ್ತು ಸರ್.
ಸೆಲ್ಫ್ ಇಂಟ್ರಡಕ್ಷನ್, ಮೊದಲೇನು ಮಾಡ್ತಿದ್ರಿ?
ಸರ್, ನಾನು ಮೊದಲು ಜಾಬ್ ಮಾಡ್ತಾಯಿದ್ದೆ ಸರ್. ನಂದು ಡಿಪ್ಲೊಮೊ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಎಲ್ಲ ಮುಗಿಸ್ಬಿಟ್ಟು ನಾನು ಜಾಬ್ ಮಾಡ್ತಾಯಿದ್ದೆ. ಮುಂಚೆಂದು ಕೂಡ ಸಿನಿಮಾ ಅಂದರೆ ತುಂಬ ಪ್ಯಾಷನ್. ಸೊ ಹಾಗಾಗ್ಬಿಟ್ಟು ಅದನ್ನು ಬಿಟ್ಬಿಟ್ಟು ನಂದು ರಿಯಲ್ ಡ್ರೀಮ್ ಏನಿದೆ, ನಂದು ಇರೋದೇ ಸಿನಿಮಾ. ಸೊ ಇದನ್ನೇ ನಾನು ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡ್ಬಿಟ್ಟು I came into film industry and ಈ ಜರ್ನಿ ಸ್ಟಾರ್ಟ್ ಆಯಿತು. ಇಲ್ಲ ಸರ್, ಯಾಕಂದರೆ ಡೈರೆಕ್ಟ್ ಸಿನಿಮಾಗೆ ಹೋಗ್ತೀವಿ ಅಂದರೆ ಯಾವ ಪೇರೆಂಟ್ಸ್ ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಫಸ್ಟ್ ಏನೋ ಒಂದು ಡಿಗ್ರಿ ಆದರೂ ತೊಗೊಳ್ಳಿ, ಏನೋ ಒಂದು ಮಾಡಿ ಅಂತ ಹೇಳ್ತಾರೆ. ಸೊ ನಮ್ಮದು ಅದೇ route. Thank you, thank you so much sir. ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಗೆಸ್ಟ್ ಯಾರನ್ನಾದ್ರೂ ಮಿಸ್ ಮಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ. Thank you so much to everyone.